ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome or welcome back to my new vlog. So hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಎಸ್, ಇವತ್ತು ಶನಿವಾರ, ಅಥರ್ವನ್ಗೂ ರಜಾ ಇದೆ. ಸೊ ತಿಂಡಿ ಎಲ್ಲ ಆಯಿತು, ಉಪ್ಪಿಟ್ಟು ಮಾಡಿದ್ದ, ದೋಸೆ ಮಾಡಿ ಬೇಜಾರಾಗಿತ್ತು. ಸೊ ಹಾಗಾಗಿ ಇವತ್ತು ಬಟಾಣಿ, ಈರುಳ್ಳಿ ಅದೆಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ದೆ. ತಿಂಡಿ ಎಲ್ಲ ಆಯಿತು. ಇನ್ನು ಮೋಹನ್ ಕೂಡ ಹೊರಗಡೆ ಹೋಗಿದ್ದಾರೆ ಅವ್ರ ಫ್ರೆಂಡನ್ನ ಮೀಟ್ ಮಾಡೋಕ್ಕೆ. ಸೊ ಇವತ್ತು ನಾನು ಅಥರ್ವ ಇಬ್ಬರೇ ಊಟಕ್ಕೆ. ಹಾಗಾಗಿ ಇವತ್ತು ಅವರೆಕಾಯಿ ಸಾಂಬಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅವರೆಕಾಯಿ ಸ್ವಲ್ಪ ಸುಲಿದಿದ್ದು ನಮ್ಮಮ್ಮ ನನಗೆ ಕೊಟ್ಟು ಕಳಿಸಿದ್ದಾರೆ. ಅವರೆಕಾಯಿ ಮತ್ತು ಬಟಾಣಿ ಎರಡು. ಓ ಆಯಿತು, ಅವರೆಕಾಯಿ ಮತ್ತು ಬಟಾಣಿ ಎರಡು ಕೊಟ್ಟು ಕಳಿಸಿದ್ದಾರೆ. ಸೊ ಅದೇ ಬಟಾಣಿಲಿ ಇವತ್ತು ಹಾಕಿ ಉಪ್ಪಿಟ್ಟು ಮಾಡಿದ್ದಿದ್ದು. ಹಾಗೆ ಇವಾಗ ಅವರೆಕಾಯಿ ಸಾಂಬಾರು ಮತ್ತು ಅವರೆಕಾಯಿ ಜೊತೆಗೆ ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಸೀಸನ್ ಇದ್ದಾಗ ತಿನ್ಬಿಡೋದು, ಹಾಗಾಗಿ ಅವರೆಕಾಯಿ ತೊಗೊಂಡಿದ್ದೀನಿ. ಆದರೆ ನಾನು ಯಾವ ರೀತಿ ಅದರದ್ದು ಸಾಂಬಾರು ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೀಗೆ ನನ್ನ ವಿಡಿಯೋನ ನೋಡ್ತಾಯಿರಿ. ಸೊ ಎಸ್ ಗೈಸ್, ಇಲ್ಲಿ ಅವರೆಕಾಳು ತೊಳೆದಿಟ್ಕೊಂಡಿದ್ದೀನಿ. ಇದ್ರ ಜೊತೆ ಆಲೂಗಡ್ಡೆ ಹಾಕಿ ಒಂದು ವಿಷಲ್ ಮಾತ್ರ ನಾನು ಕೂಗಿಸ್ಕೊತೀನಿ. ಇನ್ನು ಕೂಗಿಸ್ಕೊಂಡು ಅದು ಕೂಲಾಗೋದ್ರಲ್ಲಿ ಈ ಕಡೆ ಮಸಾಲ ಹಾಗೆ ಏನೇನು ಬೇಕು ಅದನ್ನು ರೆಡಿ ಮಾಡ್ಕೊತೀನಿ. ಸೊ ಈಗ ಒಂದು ವಿಷಲ್ ಮಾತ್ರ ನಾನು ಕೂಗಿಸ್ಕೊಳ್ಳೋದು. ಆಲೂಗಡ್ಡೆನ ಸ್ವಲ್ಪ ಹೆಚ್ಕೋಬೇಕು. ಇನ್ನು ಮಸಾಲೆಗೆ ಏನೇನು ಹಾಕ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಎಸ್ ಗೈಸ್, ಕುಕ್ಕರ್ ಈಗ ಕೂಲಾಗಿದೆ. ಈ ಕಡೆ ಅನ್ನಕ್ಕೂ ಇಟ್ಕೊಂಡಿದ್ದೆ, ಅನ್ನ ಕೂಡ ಆಗಿದೆ. ಸೊ ಇನ್ನು ಈಗ ಮಸಾಲಾಗೆ ರೆಡಿ ಮಾಡ್ಕೋಬೇಕು. ನಾನು ಏನೇನು ಹಾಕ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮೊದಲಿಗೆ ನಾನು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿನ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಹೆಚ್ಚಿಟ್ಕೊಂಡು. ಟೊಮೆಟೊ ನಾನು ಮೀಡಿಯಮ್ ಸೈಜ್ದು ಎರಡು ತೊಗೊಂಡಿದ್ದೀನಿ, ಯಾಕಂದರೆ ಇದು ಸ್ವಲ್ಪ ಹುಳಿ ಮುಂದೆ ಇರಬೇಕಲ್ವ ಸಾಂಬಾರು, ಹಾಗಾಗಿ. ಮತ್ತು ಈರುಳ್ಳಿ ಮಾತ್ರ ಒಂದು ದೊಡ್ಡದು, ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ. ಸೊ ಇದಿಷ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಯಾಕಂದರೆ ನೀವು ಹಾಗೆ ಸಾಂಬಾರಿಗೆ ರುಬ್ಬಕ್ಕೆ ಹಾಕ್ಕೊಂಡ್ರೆ ಒಂಥರ ಹಸಿ ವಾಸನೆ ಕಹಿ ಕಹಿ ಬಂದ್ಬಿಡುತ್ತೆ ಸಾಂಬಾರು. ಸೊ ಹಾಗಾಗಿ ಅವೆರಡನ್ನು ಬಿಸಿ ಮಾಡಿಕೊಂಡು ಹುರ್ಕೋಬೇಕು.
ಇದು ತಣ್ಣಗಾದ ಮೇಲೆ ನಾನೊಂದು ಸ್ವಲ್ಪ ಕಾಯಿ ತುರಿನ ತುರಿದಿಟ್ಕೊಂಡಿದ್ದೆ. ಇದಕ್ಕೆ ಕಾಯಿ ತುರಿ ಸ್ವಲ್ಪ ಆದರೆ ಸಾಕು, ತುಂಬ ಹಾಕಿಬಿಟ್ರೆ ಒಂಥರ ಗಟ್ಟಿಯಾಗಿಬಿಡುತ್ತೆ ಸಾಂಬಾರು. ಹಾಗಾಗಿ ನಾನೊಂದು ಅರ್ಧ ಬಟ್ಲಷ್ಟು ಮಾತ್ರ ತುರಿದಿಟ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಕೂಡ ಸ್ವಲ್ಪ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಾಂಬಾರಿಗೆ ಒಂಚೂರು ರುಚಿ ಕೊಡುತ್ತೆ ರುಬ್ಬಕ್ಕೆ ಹಾಕ್ಕೊಳ್ಳೋವಾಗ. ಸೊ ಅದನ್ನೇನು ಬಿಸಿ ಮಾಡ್ಕೊಳ್ಳಿಲ್ಲ, ಬರೀ ಅದನ್ನು ಸ್ವಲ್ಪ ತೊಗೊಂಡು ತೊಳೆದು ಇದ್ರ ಜೊತೆಗೆ ರುಬ್ಕೋತೀನಿ. ಸೊ ಬರೀ ಇವಾಗ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಮನೇಲೇ ಮಾಡಿರೋವಂಥ ಸಾಂಬಾರು ಪುಡಿ ಏನಿದೆಯೋ ಅದನ್ನು ರುಬ್ಬಕ್ಕೆ ಹಾಕೋತಿದ್ದೀನಿ.
ಆಮೇಲೆ ಮಾಡಿ.
ಸೊ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಇದ್ರ ಜೊತೆಗೆ ರುಬ್ಬಕ್ಕೆ ಹಾಕೋಬೋದು. ನಮ್ಮನೇಲಿ ಸ್ವಲ್ಪ ಖಾರ ಮೀಡಿಯಮ್ ಆಗಿ ತಿಂತೀವಿ, ಯಾಕಂದರೆ ಅಥರ್ವ ಅಥರ್ವಂಗೆ ತುಂಬ ಖಾರ ಆದರೆ ಅವ್ನು ತಿನ್ನೋದಿಲ್ಲ.
ನೀನು ಲಕ್ಷ್ಮಿ.
ಸೊ ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇಲ್ಲೊಂದು ಎರಡೂವರೆ ಚಮಚ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಸ್ವಲ್ಪ ತರಿ ಇದ್ದರೆ ಸಾಕು ಈ ಸಾಂಬಾರಿಗೆ. ಸೊ ಈ ಕಡೆ ಕುಕ್ಕರ್ ಕೂಡ ಕೂಲಾಗಿದೆ. ಇನ್ನು ಮಸಾಲೆಯನ್ನು ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಕೋಬೇಕಷ್ಟೆ. ನಾನು ಒನ್ ವಿಷಿಲ್ ಹೇಳಿದ್ನಲ್ಲ, ಒನ್ ವಿಷಿಲೇ ಹಾಕಿ ಕೂಗಿಸ್ಕೊಂಡಿದ್ದು. ತುಂಬ ಎರಡು ಮೂರು ವಿಷಿಲ್ ಆಗಿಬಿಟ್ರೆ ಆಲೂಗಡ್ಡೆ ಫುಲ್ ಒಂಥರ ಫುಲ್ ಬೆಂದೋಗುತ್ತೆ. ಸೊ ಹಾಗಾಗಿ ನಾನು ಒಂದೇ ವಿಷಿಲ್ ಕೂಗಿಸ್ಕೊಂಡಿದ್ದು. ಈಗ ಇದೇನು ಮಸಾಲ ಇದೆಯೋ ಈ ಥರ ಸ್ವಲ್ಪ ನಾನು ತರಿ ರುಬ್ಕೊಂಡಿದ್ದೀನಿ. ಈ ಸಾಂಬಾರಿಗೆಲ್ಲ ತರಿ ಇದ್ದರೆ ಚೆನ್ನಾಗಿರುತ್ತೆ, ಅಂದರೆ ತುಂಬ ತರಿ ಅಲ್ಲ, ಸ್ವಲ್ಪ. ನೀವು ತುಂಬ ನುಣ್ಣಗೆ ರುಬ್ಕೊಂಬಿಟ್ರೆ ಅದೇನೋ ಒಂಥರ ಸಾಂಬಾರು ಟೇಸ್ಟೇ ಇರೋದಿಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ತರಿನೇ ರುಬ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಇನ್ನೇನು ಆ್ಯಡ್ ಮಾಡೋದಿಲ್ಲ. ಜಾರಿಗೆ ಒಂದು ಸ್ವಲ್ಪ ಮಸಾಲೆ ಮಿಕ್ಕಿರೋದಕ್ಕೆಲ್ಲ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದನ್ನು ತೆಳು ಮಾಡ್ಕೊಬೇಕು. ಇದು ನಾನು ಸ್ವಲ್ಪ ತೆಳುನೇ ಮಾಡ್ಕೊತೀನಿ. ತುಂಬ ಗಟ್ಟಿಯಾದರೆ ಅನ್ನ ಕಲಿಸ್ಕೊಳ್ಳೋಕ್ಕೆ ಏನೋ ಒಂಥರ ಅಷ್ಟು ಅನ್ಸಲ್ಲ, ಸ್ವಲ್ಪ ತೆಳು ಮಾಡ್ಕೊಂಡು. ಸೊ ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅದಕ್ಕೆ ನೀರು ಆ್ಯಡ್ ಮಾಡ್ಕೊಬೋದು. ಇದಕ್ಕೆ ಬೇಕಾದರೆ ಕರಿಬೇವಿನ ಒಗ್ಗರಣೆ ಕೊಡ್ಬೋದು. ಸೊ ನಾನೇನು ಮನೇಲಿ ಆ್ಯಕ್ಚುಲಿ ಕರಿಬೇವು ಇರಲಿಲ್ಲ, ಇಲ್ಲ ಅಂದಿದ್ರೆ ಸ್ವಲ್ಪ ಒಗ್ಗರಣೆ ಹಾಕೋತಿದ್ದೆ. ಸಾಸಿವೆ ಎಲ್ಲ ಏನೂ ಹಾಕೋಕ್ಕೆ ಹೋಗಲ್ಲ, ಇದು ಯಾಕಂದರೆ ಮಸಾಲ ಸಾಂಬಾರಾಗಿರೋದ್ರಿಂದ ನಾನು ಒಗ್ಗರಣೆ ಎಲ್ಲ ಏನೂ ಹಾಕಲ್ಲ. ಈ ಥರ ಚೆನ್ನಾಗಿ ಕುದ್ಮೇಲೆ ನಿಮ್ಗೆ ಹಸಿ ವಾಸನೆ ಹೋಗಿರೋದು ಗೊತ್ತಾಗುತ್ತೆ. ಸೊ ಆವಾಗ ಬೇಕಾದರೆ ನೀವು ಸ್ಟಾಪ್ ಮಾಡ್ಕೋಬೋದು. ಇನ್ನು ಇದ್ರ ಜೊತೆಗೆ ನಾನು ಅನ್ನ ಕೂಡ ಮಾಡ್ಕೊಂಡಿದ್ದೆ. ಡೈರೆಕ್ಟ್ ನಾ ಹೇಳ್ದಂಗೆ ನಾನು ಅನ್ನ ಡೈರೆಕ್ಟೇ ಮಾಡ್ಕೊಳ್ಳೋದು, ಕುಕ್ಕರಲ್ಲಿ ಮಾಡ್ಕೊಳ್ಳೋಕೆ ಹೋಗಲ್ಲ. ಸೊ ಅನ್ನ ಕೂಡ ರೆಡಿ ಇದೆ, ಇನ್ನೇನು ಊಟ ಮಾಡ್ಕೊಳ್ಳೋದು. ಆ ಥರ ಊಟ ಮಾಡಿಸಿ ಇನ್ನು ನಾನು ಊಟ ಮಾಡೋದು.
ಸೊ ಎಸ್ ಗೈಸ್, ಮತ್ತೆ ನಾನು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಮಾಡಿ ಎಲ್ಲ ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ವಿ. ಹೆಂಗಿದ್ರು ರಜಾ ಇತ್ತಲ್ಲ ಅಥರ್ವಂಗೆ ಶನಿವಾರ ಅಂತಂದ್ಬಿಟ್ಟು. ಸೊ ಇವಾಗ ಮತ್ತೆ ನಾನು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಸ್ನ್ಯಾಕ್ಸ್ ಅಂತ ಮೋಹನ್ ಇವತ್ತು ಮಸಾಲೆ ಪುರಿ ತಂದಿದ್ದಾರೆ, ಹಾಗೆ ಅಥರ್ವಂಗೆ ಸಮೋಸ ತಂದಿದ್ದಾರೆ.
ಖಾರ ಅಲ್ವಾ ಚಿಂಟು? ಚೆನ್ನಾಗಿದೆಯಾ? ಎಸ್, ಇಲ್ಲಿ ಮೋಹನ್ ಮಸಾಲೆ ಪುರಿ ತಂದಿದ್ದಾರೆ. ನಾನು ಸ್ವಲ್ಪ ಮಸಾಲಾನ ಕಡಿಮೆ ಹಾಕ್ಕೊಳ್ಳೋದು, ಮೋಹನ್ಗೆ ಮಸಾಲ ಜಾಸ್ತಿ ಇರಬೇಕು. ಸೊ ಎಸ್,
ಅಮ್ಮ ನಿನ್ನನ್ನು ಕೇಳ್ತಾರೆ ಪಪ್ಪ.
ಎಷ್ಟು ಪ್ಯಾಕೆಟ್ ಇದೆ ಮಸಾಲ? ಇದು ಮಸಾಲಾನೇನಾ?
ನಾನು
ಸೊ
ನೋಡ್ತಾ
ಪೆಪ್ಪಾ ಪಿಗ್ ನೋಡ್ತಾ ಇದೆಯಾ? ನೋಡು ನೋಡು. ಆಯ್ತಿರೋ ನಿಮಿಷ, ಇದರಲ್ಲೇ ಪುಡಿ ಮಾಡ್ತೀನಿ. ಎಸ್ ಗೈಸ್, ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನೀವು ಕೂಡ ಈ ಅವರೆಕಾಯಿ ಸಾಂಬಾರನ್ನ ಟ್ರೈ ಮಾಡಿ ಕಮೆಂಟ್ಸ್ ಮೂಲಕ ತಿಳಿಸಿ ಹೇಗೆ ಬಂತು ಅಂತ. ಸೊ ನೀವು ಯಾವ ಥರ ಮಾಡ್ತೀರಾ ಅಂತ ಕೂಡ ನನಗೆ ಶೇರ್ ಮಾಡಿ, ನಾನು ಅದನ್ನು ಒಂದು ಸತಿ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.